ಎಲ್ಲರಿಗೂ ನಮಸ್ಕಾರ. ಈ ದಿನದ ವಿಷಯ, ದೇವಸ್ಥಾನದ ಒಳಗೆ ಹೋಗುವಾಗ ಶರ್ಟು ಬನಿನ್ ತೆಗೆದು ದರ್ಶನ ಮಾಡಬೇಕು ಅನ್ನುವಂತಹ ಒಂದು ಆಚಾರ ವಿಚಾರ ನಮ್ಮ ಸನಾತನ ಧರ್ಮದಲ್ಲಿದೆ. ಉದಾಹರಣೆಗೆ ನಾವು ಧರ್ಮಸ್ಥಳಕ್ಕೆ ಹೋದಾಗ ಶರ್ಟು ಬನಿನ್ ಬಿಚ್ಚಿ ದೇವರ ದರ್ಶನ ಮಾಡ್ತೀವಿ. ಅದೇ ಥರ ಕುಕ್ಕೆ ಸುಬ್ರಹ್ಮಣ್ಯನೂ ಅಷ್ಟೇ, ಹೊರನಾಡನು ಅಷ್ಟೇ. ಈ ರೀತಿಯಾಗಿ ದೇವಸ್ಥಾನದೊಳಗೆ ಹೋದಂತಹ ಸಂದರ್ಭದಲ್ಲಿ ಮತ್ತು ಕೆಲವರು ಊಟ ಮಾಡುವಂತಹ ಸಂದರ್ಭದಲ್ಲಿ ಶರ್ಟನ್ನು ತೆಗೆದು ಊಟ ಮಾಡಬೇಕು, ಶರ್ಟು ಬನಿಯನ್ ತೆಗೆದು ಹೋಗಬೇಕು ಅನ್ನೋ ಆಚಾರ ವಿಚಾರ ನಮ್ಮಲ್ಲಿದೆ. ಅದ್ರ ಬಗ್ಗೆ ನಂಬಿಕೆ ಏನಿದೆ, ವಿಜ್ಞಾನ ಏನು ಹೇಳುತ್ತೆ, ವೈಜ್ಞಾನಿಕವಾಗಿ ಏನು ಹೇಳುತ್ತೆ, ಮತ್ತೆ ವೈಚಾರಿಕತೆ ಏನಿದೆ, ನಂಬಿಕೆ, ವೈಜ್ಞಾನಿಕ ಮತ್ತೆ ವೈಚಾರಿಕತೆ, ಈ ಮೂರು ವಿಷಯವನ್ನ ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ನಮ್ಮ ಎಷ್ಟೋ ಆಚಾರ ವಿಚಾರಗಳು ನಮ್ಮ ಪೀಳಿಗೆಗೂ ಸಹ ಕೆಲವು ತಿಳಿದಿಲ್ಲ, ತಿಳಿದುಕೊಂಡಿಲ್ಲ. ಆ ರೀತಿ ನಾವು ನಮ್ಮ ಪೀಳಿಗೆ ಬಿಟ್ಟು ಹೊರತುಪಡಿಸಿ ನಮ್ಮ ಪೀಳಿಗೆ ಸೇರಿದಂತೆ ನಮ್ಮ ಮುಂದಿನ ಪೀಳಿಗೆಗೂ ಸಹ ನಮ್ಮ ಆಚಾರ ವಿಚಾರಗಳ ಬಗ್ಗೆ, ನಮ್ಮ ದೈವಾರಾಧನೆ ಬಗ್ಗೆ ನಾವು ನಮ್ಮ ಮುಂದಿನ ಪೀಳಿಗೆಗೂ ಸಹ ವಿಷಯ ತಿಳಿಸೋದು ಬಹಳ ಉತ್ತಮ. ಹಾಗೆ ನಮ್ಮ ಚಾನೆಲ್ನ ನೋಡುತ್ತಿರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಒತ್ತಿ, ಒಂದು ಬೆಲ್ ಬಾಟಮ್ ಒತ್ತಿ, ಹಾಗೆಯೇ ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ಬೇಕು ಅಂತ ನನ್ನ ಕಳಕಳಿಯ ಮನವಿ. ಈಗ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಂಬಿಕೆ ಏನು ಹೇಳುತ್ತೆ ಅಂತ ನೋಡೋಣ. ದೇವಸ್ಥಾನದ ಒಳಗೆ ಮತ್ತು ಊಟ ಮಾಡುವಾಗ ಹೆಚ್ಚಾಗಿ ನಾವು ಅನೇಕರು ಒಟ್ಟಿಗೆ ಇರ್ತೀವಿ. ಹಾಗಿರುವಾಗ ನಮ್ಮಲ್ಲಿ ಅಹಂಕಾರ ಬರಬಾರದು. ದೇವರು ಯಾವತ್ತೂ ನಿರಾಮಯ, ನಿರಾಡಂಬರ, ನಿರಹಂಕಾರ, ಅಹಂಕಾರ ಇಲ್ಲದವನು, ಆಡಂಬರ ಇಲ್ಲದವನು, ನಿರಾಮಯನಾಗಿರ್ತಕ್ಕಂಥವನು. ಅದರ ಪ್ರತೀಕವಾಗಿ ನಾವು ದೇವರ ದರ್ಶನ ಮಾಡುವಾಗ ಬಟ್ಟೆ, ಶರ್ಟು ಬನಿನ್ ತೆಗೆದು ದರ್ಶನ ಮಾಡ್ತೀವಿ. ಮತ್ತೆ ಊಟ ಮಾಡುವಾಗ ಅಷ್ಟೇ, ಶರ್ಟ್ ತೆಗೆದರೆ ನಾವೆಲ್ಲರೂ ಒಂದೇ, ದೇಹ ಅನೇಕ ಇದ್ದರೂ ಸಹ ಆತ್ಮ ಒಂದೇ. ಅದಕ್ಕೆ ಈ ದೇಹಕ್ಕೆ ವಸ್ತ್ರದ ಅಗತ್ಯ ಇಲ್ಲ. ದೇವರ ದಿವ್ಯ ಪ್ರಭೆಯ ಸೆಳೆತ ಆಗುತ್ತೆ, ದೇವರ ರಕ್ಷೆಯೇ ವಸ್ತ್ರವಾಗಿರಲಿ ಎಂಬ ಉದ್ದೇಶದಿಂದ ಹಿರಿಯರು ಈ ಪದ್ಧತಿಯನ್ನು ಮಾಡಿದ್ದಾರೆ ಅನ್ನುವಂತಹ ನಂಬಿಕೆ. ಮತ್ತೆ ಈಗ ವೈಜ್ಞಾನಿಕವಾಗಿ ನೋಡೋದಾಯ್ತು ಅಂದ್ರೆ, ಅಂತ ಕಡೆ ಜನಜಂಗುಳಿ ಇರುತ್ತೆ, ಅಲ್ಲಿ ಗಾಳಿ ಒತ್ತಡ ಇರುತ್ತೆ, ತಾಪಮಾನ ಮನುಷ್ಯನ ತಾಪಮಾನ ಹೆಚ್ಚಾಗಿರುತ್ತೆ. ಆಗ ದೇಹದಲ್ಲಿ ಉರಿ ಆಗುವಂಥದ್ದು, ಆ ಥರ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗುವಂಥ ಸಾಧ್ಯತೆ ಇರ್ಬೋದು. ಆಗ ನಾವು ಶರ್ಟ್ ತೆಗೆದಾಗ ಆ ಉರಿ ಪ್ರಮಾಣ ಕಡಿಮೆ ಆಗುತ್ತೆ, ಮತ್ತೆಲ್ಲ ದೇಹ ತಂಪಾಗುತ್ತೆ. ಭಗವಂತನಿಗೆ ನಾವು ಸಂಪೂರ್ಣವಾಗಿ ಸಮರ್ಪಣಾ ಭಾವದಿಂದ ನಾವು ದರ್ಶನ ಮಾಡ್ತಿದ್ದೀವಿ ಅನ್ನೋ ಭಾವನೆ ನಮ್ಮಲ್ಲಿ ಮೂಡುತ್ತೆ. ಹಾಗೇನೆ ವೈಚಾರಿಕತೆ ಏನು ಹೇಳುತ್ತೆ ಅಂದರೆ, ಭಗವಂತನ ಸಾಕ್ಷಾತ್ಕಾರಕ್ಕೆ ನಾವು ಕೇವಲ ಮೇಲಿನ ಬಟ್ಟೆ ಕಳಚದೆ ನಮ್ಮ ದುರ್ಗುಣ, ಅರಿಷಡ್ವರ್ಗ, ಅಹಂಕಾರ, ಅಂಧಕಾರ ಎಲ್ಲವನ್ನು ಕಳಚಿ ಕಡೆಗೆ ದೇಹದಿಂದ ಆತ್ಮವನ್ನೂ ಕಳಚಿದಾಗ ಮೋಕ್ಷ ಸಿಗುತ್ತೆ. ಇದೆಲ್ಲಕ್ಕಿಂತ ಮೊದಲು ನಾವು ದೇಹದ ವಸ್ತ್ರ ಕಳಚಿ ಭಗವಂತನ ಧ್ಯಾನ ಮಾಡಿದರೆ ಒಳ್ಳೆಯದು ಅನ್ನುವಂತಹ ಒಂದು ಮಾಹಿತಿ. ಆದ ಕಾರಣದಿಂದ ಈ ರೀತಿಯಾದ ಆಚರಣೆ ನಮ್ಮಲ್ಲುಂಟು. ವಿಡಿಯೋ ಮುಗಿಸೋ ಸಮಯ ಬಂತು. ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಜೈ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಜೈ ಹಿಂದ್, ಜೈ ಕರ್ನಾಟಕ.